Big boss season twelve ಈಗ ಎಲ್ಲ ಕಡೆ trending ಟಾಪಿಕ್ ಆಗಿದೆ. ಯಾಕೆಂದ್ರೆ ಸೀಸನ್ ಹನ್ನೊಂದರ ನಂತರ ನಾನಿನ್ನು ಬಿಗ್ ಬಾಸ್ ನಲ್ಲಿ ಮುಂದುವರಿಯೋದಿಲ್ಲ ಅಂತ ಖಡಾಖಂಡಿತವಾಗಿ ಹೇಳಿದ್ದ ಸುದೀಪ್ ಈಗ ಬಿಗ್ ಬಾಸ್ ಟ್ವೆಲ್ವ್ ಹೋಸ್ಟ್ ಮಾಡೋದಕ್ಕೆ ಒಪ್ಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಮುಂದಿನ ನಾಲ್ಕು ಸೀಸನ್ಗಳಿಗೆ ಈಗಾಗಲೇ ಒಪ್ಪಿ ಅಗ್ರಿಮೆಂಟ್ ಕೂಡ ಸಹಿ ಮಾಡಿದ್ದಾರೆ. ಈಗ ಈ ವಿಷಯವನ್ನ ಸ್ವತಃ ಬಿಗ್ ಬಾಸ್ ತಂಡ ಪ್ರೆಸ್ ಮೀಟ್ ಕರೆದು ಅನೌನ್ಸ್ ಕೂಡ ಮಾಡಿದೆ. ಇತಿಹಾಸದಲ್ಲೇ ಮೊದಲ ಬಾರಿಗೆ ಬಿಗ್ ಬಾಸ್ ತಂಡ ಹೀಗೆ ಸೀಸನ್ ದಿನಾಂಕ ತಿಳಿಸದೆ, ಸೀಸನ್ ಬಗ್ಗೆ ಏನೂ ಮಾತನಾಡದೆ ಕೇವಲ ಹೋಸ್ಟ್ ವಿಚಾರಕ್ಕಾಗಿಯೇ ಪ್ರೆಸ್ ಮೀಟ್ ಕರೆದಿದ್ದು ಇದೇ ಮೊದಲು. ಈಗ ಈ ಬಾರಿ ಬಿಗ್ ಬಾಸ್ ಸೀಸನ್ ನಲ್ಲಿ ಬರಬಹುದಾದ ಸೆಲೆಬ್ರಿಟಿ contestants ಯಾರು ಅನ್ನೋದು ದೊಡ್ಡ ಪ್ರಶ್ನೆಯಾಗಿ ಕಾಡ್ತಿದೆ. ಯಾಕಂದ್ರೆ ಕಳೆದ ಬಾರಿ ಕಾಂಟ್ರವರ್ಷಿಯಲ್ ಸೆಲೆಬ್ರಿಟಿಗಳನ್ನೇ ಕರೀತಾರೆ ಅನ್ನೋ ದೊಡ್ಡ ಆರೋಪ ಕೇಳಿ ಬಂದಿತ್ತು. ಅದು ಎಷ್ಟರ ಮಟ್ಟಿಗೆ ಜನಪ್ರಿಯವಾಯಿತು ಅಂದ್ರೆ ಮರ್ಯಾದಸ್ಥರು ಇನ್ಮೇಲೆ ಬಿಗ್ ಬಾಸ್ ಮೆಟ್ಲು ಹತ್ತೋದು ಕಷ್ಟ ಅನ್ನೋ ಮಟ್ಟಿಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಚರ್ಚೆ ಆಯಿತು. ಇದೆಲ್ಲವನ್ನು ಗಮನಿಸಿದ ಸುದೀಪ್ ಈ ಬಾರಿ ಸ್ಪರ್ಧಿಗಳ ಆಯ್ಕೆಯಲ್ಲಿ ಕೊಂಚ ಎಚ್ಚರಿಕೆಯಿಂದಿರುವಂತೆ ಬಿಗ್ ಬಾಸ್ ತಂಡಕ್ಕೆ ತಿಳಿಸಿದ್ದಾರೆ. ಅದರಂತೆ ಈ ಬಾರಿ ಯಾರ್ಯಾರು ಬರಬಹುದು ಅನ್ನೋದರ ಪಕ್ಕಾ ಲಿಸ್ಟ್ ಇಲ್ಲಿದೆ ನೋಡಿ. ಮೊದಲಿಗೆ ಈಗಾಗಲೇ ನಾಲ್ಕೈದು ಜನರಿಗೆ ಬಿಗ್ ಬಾಸ್ ತಂಡದಿಂದ ಕಾಲ್ ಹೋಗಿದೆ. ಅದರಲ್ಲಿ ಖ್ಯಾತ ನಿರೂಪಕ ಚಂದನ್ ಶರ್ಮಾ ಕೂಡ ಒಬ್ರು. ಚಂದನ್ ಶರ್ಮಾ ಬಿಟಿವಿಯಲ್ಲಿ ಜನಪ್ರಿಯತೆ ಗಳಿಸಿದ ನಂತರ ಪವರ್ ಟಿವಿ ಹಾಗೂ ವಿಸ್ತಾರ ನ್ಯೂಸ್ ಸೇರಿದಂತೆ ಕನ್ನಡದ ಹಲವು ಚಾನೆಲ್ಗಳಲ್ಲಿ ನಿರೂಪಕರಾಗಿ ಹೆಸರು ಗಳಿಸಿದ್ದಾರೆ. ಈಗ ಸದ್ಯಕ್ಕೆ ಇವರು ಯಾವುದೇ ಚಾನೆಲ್ನಲ್ಲಿಯೂ ಕಾಣಿಸ್ತಿಲ್ಲ. ಹೀಗಾಗಿ ಅವರನ್ನ ಕರೆಸೋದು ಉತ್ತಮ ಅಂತ ಬಿಗ್ ಬಾಸ್ ಮನಸ್ಸು ಮಾಡಿದಂತಿದೆ. ಚಂದನ್ ಶರ್ಮಾ ಅವರು ಅತ್ಯಂತ ಗಂಭೀರ ಸ್ವಭಾವದ ವ್ಯಕ್ತಿಯಾಗಿದ್ದು ಇವರು ಬಂದ್ರೆ ಅತ್ಯುತ್ತಮ ಆಯ್ಕೆ ಅನ್ನೋದು ಸುಳ್ಳಲ್ಲ. ಆನಂದ್ ಗುರೂಜಿ ಇನ್ನು ಹಲವು ಸೀಸನ್ಗಳಲ್ಲಿ ಸ್ವಾಮೀಜಿಗಳನ್ನ, ಜ್ಯೋತಿಷಿಗಳನ್ನ ಕರೆಸಿ ಅವೆಲ್ಲ ಸಕ್ಸಸ್ ಆಗಿರೋದ್ರಿಂದ ಈ ಬಾರಿ ಖ್ಯಾತ ಜ್ಯೋತಿಷಿ ಆನಂದ್ ಗುರೂಜಿ ಅವರನ್ನ ಕರೆಸುವ ಪ್ರಯತ್ನ ಮಾಡಲಾಗ್ತಿದೆ. ದಿನಕ್ಕೆ ಸಾಕಷ್ಟು ಆದಾಯ ಇರುವ ಆನಂದ್ ಗುರೂಜಿ ಬಿಗ್ ಬಾಸ್ ಜನಪ್ರಿಯತೆಯ ಕಾರಣಕ್ಕೆ ಬರುವ ಸಾಧ್ಯತೆ ಇದ್ರೂ ಕಾಂಟ್ರವರ್ಸಿಗಳ ಕಾರಣಕ್ಕೆ ಅವರು ಹಿಂಜರಿಯುವ ಸಾಧ್ಯತೆ ಕೂಡ ಇದೆ. ಇತ್ತೀಚೆಗಷ್ಟೇ ದಿವ್ಯಾ ವಸಂತ ಅವರ ಕೇಸ್ನಲ್ಲಿ ಆದ ಕಾಂಟ್ರವರ್ಸಿಯಿಂದ ಹೊರಬರೋಕೆ ಗುರೂಜಿ ಸಾಕಷ್ಟು ಕಷ್ಟಪಟ್ಟಿದ್ದಾರೆ. ಹೀಗಾಗಿ ಬಿಗ್ ಬಾಸ್ಗೆ ಹೋಗೋದು ಕೊಂಚ ಅನುಮಾನ. ಆದ್ರೆ ಬಿಗ್ ಬಾಸ್ ತಂಡ ಅವರನ್ನ ಒಪ್ಪಿಸುತ್ತಾ ಕಾದು ನೋಡ್ಬೇಕಿದೆ. ಚಂದ್ರಪ್ರಭಾ ತನ್ನ ಬಾಡಿ ಲ್ಯಾಂಗ್ವೇಜ್ ನಿಂದಲೇ ಜನರನ್ನ ನಗಿಸಿದ ನಟ ಚಂದ್ರಪ್ರಭಾ ಅವರು ಕಳೆದ ಬಾರಿಯೇ ಬಿಗ್ ಬಾಸ್ಗೆ ಹೋಗ್ಬೇಕಿತ್ತು. ಕೊನೆ ಕ್ಷಣದಲ್ಲಿ ಬಿಗ್ ಬಾಸ್ ತಂಡ ಹಾಗೂ ಚಂದ್ರಪ್ರಭಾ ನಡುವೆ ಕೆಲವು ವಿಚಾರಗಳಲ್ಲಿ ಸಾಮ್ಯತೆ ಮೂಡದ ಕಾರಣ ಕಳೆದ ಬಾರಿ ಹೋಗಿರ್ಲಿಲ್ಲ. ಈ ಬಾರಿ ಇನ್ನು ಸಾಕಷ್ಟು ಸಮಯ ಇರೋದ್ರಿಂದ ಚಂದ್ರಪ್ರಭಾ ಹೋಗುವ ಎಲ್ಲಾ ಸಾಧ್ಯತೆಗಳಿವೆ. ಮಡೆನೂರ್ ಮನು ಕಳೆದ ಕೆಲವು ದಿನಗಳಿಂದ ಕಾಂಟ್ರವರ್ಸಿಗಳನ್ನೇ ಉಂಡು ಮಲಗುತ್ತಿರುವ ಹಾಸ್ಯ ನಟ ಮಡೆನೂರ್ ಮನು ಈಗ ತಾನೇ ಜೈಲಿಂದ ರಿಲೀಸ್ ಆಗಿ ಮನೆಯಲ್ಲಿದ್ದಾರೆ. ಸಿನಿ ದಿಗ್ಗಜರಾದ ದರ್ಶನ್, ಶಿವಣ್ಣ ಹಾಗೂ ಧ್ರುವ ಅವರ ಬಗ್ಗೆ ಮಾತನಾಡಿ ಜನರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ತನ್ನ ಜೊತೆಗಿದ್ದ ನಟಿಗೆ ಲೈಂಗಿಕ ಕಿರುಕುಳ ಕೊಟ್ಟು ಜೈಲು ಸೇರಿದ್ರು.
ಈ ರೀತಿ ಅವರು ಸಿಕ್ಬಿಟ್ರೆ ಬಿಗ್ ಬಾಸ್ ತಂಡದವರು ಕೂಡ ಯಾವ ಕಾರಣಕ್ಕೂ ಅವರನ್ನ ಕರೆಯದೇ ಬಿಡೋದೇ ಇಲ್ಲ. ಈ ಹಿಂದೆ ಕೂಡ ಈ ರೀತಿಯ ಸಾಕಷ್ಟು ಕಾಂಟ್ರವರ್ಷಿಯಲ್ ಮುಖಗಳನ್ನ ಕರೆಸಿ ಟಿ ಆರ್ ಪಿಯನ್ನು ಹೆಚ್ಚಿಸಿಕೊಂಡಿದ್ದಾರೆ. ಈ ಬಾರಿ ಕೂಡ ಆ ಕ್ಯಾಟಗರಿಯಲ್ಲಿ ಮನು ಬರೋದು ಪಕ್ಕಾ ಎನ್ನಲಾಗ್ತಿದೆ. ಬಾಳು ಬೆಳಗುಂದಿ ಕಳೆದ ಬಾರಿ ಬಿಗ್ ಬಾಸ್ ಸೀಸನ್ ಇನ್ನೇನು ಮುಳುಗೇ ಹೋಯ್ತು ಅನ್ನುವ ಸ್ಥಿತಿಯಲ್ಲಿದ್ದಾಗ ಅದನ್ನ ಕೈ ಹಿಡಿದು ಮೇಲೆತ್ತಿದ್ದು ಪಕ್ಕಾ ಹಳ್ಳಿಯ ಪ್ರತಿಭೆ ಹನುಮಂತು. ಕೊನೆಗೆ ಜನ ಅವರನ್ನ ಎಷ್ಟರ ಮಟ್ಟಿಗೆ ಇಷ್ಟಪಟ್ಟರು ಅಂದ್ರೆ ವೈಲ್ಡ್ ಕಾರ್ಡ್ ಎಂಟ್ರಿಯಲ್ಲಿ ಬಂದ ಹನುಮಂತು ಗೆದ್ದು ಟ್ರೋಫಿ ತಗೊಂಡು ಹೋದ್ರು. ಹೀಗಾಗಿ ಈ ಬಾರಿ ಅದೇ ಸೂತ್ರದಲ್ಲಿ ಸಿಂಗಿಂಗ್ ಶೋನಲ್ಲಿ ಹೆಸರು ಮಾಡಿರುವ ಬಾಳು ಬೆಳಗುಂದಿ ಅವರನ್ನ ಕರೆಸುವ ಪ್ರಯತ್ನ ನಡೀತಿದೆ. ಬಾಳು ಬೆಳಗುಂದಿ ಉತ್ತರ ಕರ್ನಾಟಕದಲ್ಲಿ ಸಾಕಷ್ಟು ಹೆಸರು ಮಾಡಿರುವ ಹಾಡುಗಾರ. ಇವರನ್ನ ಸಿಂಗರ್ ಕ್ಯಾಟಗರಿಯಿಂದ ಕರೆಸುವ ಸಾಧ್ಯತೆ ದಟ್ಟವಾಗಿದೆ. ಪ್ರಿಯಾ ಸವದಿ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಸ್ಗಳನ್ನ ಪ್ರತಿ ವರ್ಷ ಕರೆಸಲಾಗ್ತಿದೆ. ಇದೇ ರೀತಿ ಈ ಬಾರಿ ನೇರ ನಡೆ ನೇರ ನುಡಿಯ ಪ್ರಿಯಾ ಸವದಿಯರನ್ನ ಕರೆಸುವ ಸಾಧ್ಯತೆ ಇದೆ ಎನ್ನಲಾಗ್ತಿದೆ. ಇವರಿಗೆ ಸಾಕಷ್ಟು ಅಭಿಮಾನಿಗಳಿದ್ದು ಸದ್ಯ ಶಾರ್ಟ್ ಮೂವಿಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಗಿಲ್ಲಿ ನಟ ತಮ್ಮ ವಿಭಿನ್ನ ಕಂಟೆಂಟ್ನಿಂದ ತಾನೇ ಹೆಸರು ಸಂಪಾದಿಸಿ ಈಗ ಟಿವಿ ಶೋಗಳಲ್ಲಿ ಮಿಂಚುತ್ತಿರುವ ಗಿಲ್ಲಿ ನಟ ಈ ಬಾರಿ ಬಿಗ್ ಬಾಸ್ನಲ್ಲಿ ಕಾಣಿಸಿಕೊಳ್ಳುವ ಸಾಧ್ಯತೆ ಇದೆ. ಅವರು ಇತ್ತೀಚೆಗೆ ಕಾಣಿಸಿಕೊಂಡಿರುವ ಎಲ್ಲ ಶೋಗಳಲ್ಲಿಯೂ ತಮ್ಮ ನಟನೆಗಿಂತಲೂ ನೈಜ ಹಾಸ್ಯ ಹಾಗೂ ಮಾತಿನ ಮೂಲಕವೇ ನಗಿಸುವ ವಿಭಿನ್ನ ಪ್ರಯತ್ನವನ್ನು ಮಾಡಿದ್ದಾರೆ. ಟಿವಿ ಚಾನೆಲ್ಗಳಿಗೂ ಬೇಕಾಗಿರೋದು ಇದೇ ಆಗಿರೋದ್ರಿಂದ ಈ ಬಾರಿ ಗಿಲ್ಲಿ ಬರುವ ಸಾಧ್ಯತೆ ಹೆಚ್ಚಿದೆ. ಗಗನ ಭಾರಿ ಬಿಗ್ ಬಾಸ್ನ ಪ್ರತಿ ಸೀಸನ್ನಲ್ಲಿಯೂ ಒಂದಷ್ಟು ಚಂದದ ಮುಖಗಳನ್ನ ಹಾಕೋದು ಸರ್ವೇ ಸಾಮಾನ್ಯ. ಕೆಲವಾದ್ರೂ ಮುದ್ದು ಮುದ್ದು ಮುಖಗಳು ಕಾಣಿಸ್ಕೊಂಡ್ರೆ ಪಡ್ಡೆ ಹುಡುಗರು ಬಿಗ್ ಬಾಸ್ ಶೋಗೆ ಗಂಟು ಬೀಳೋದು ಖಂಡಿತ. ಇತ್ತೀಚೆಗೆ ಮಹಾನಟಿ ಶೋ ಮೂಲಕ ಹೆಸರು ಮಾಡಿದ್ದು, ನಂತರ ಹಲವು ಶೋಗಳಲ್ಲಿ ಕಾಣಿಸಿಕೊಂಡ ಮುದ್ದು ಮುಖದ ಹುಡುಗಿ ಗಗನ ಅವರನ್ನ ಈ ಬಾರಿ ಬಿಗ್ ಬಾಸ್ಗೆ ಕರೆಸುವ ಸಾಧ್ಯತೆ ಹೆಚ್ಚಿದೆ. ಟೆನ್ನಿಸ್ ಕೃಷ್ಣ ಇತ್ತೀಚೆಗೆ ಸಂದರ್ಶನಗಳಲ್ಲಿ ಹಲವು ಕಾಂಟ್ರವರ್ಸಿ ವಿಷಯಗಳ ಕುರಿತು ಮಾತನಾಡಿರುವ ಟೆನ್ನಿಸ್ ಕೃಷ್ಣ ಸಾಕಷ್ಟು ಹೆಸರು ಮಾಡಿರುವ ಹಿರಿಯ ನಟರು ಹೌದು. ಪ್ರತಿ ಬಾರಿ ಯಾರಾದರೂ ಹಿರಿಯ ನಟರನ್ನ ಕರೆಸುವ ಬಿಗ್ ಬಾಸ್ ಶೋಗೆ ಈ ಬಾರಿ ಟೆನ್ನಿಸ್ ಕೃಷ್ಣ ಬರುವ ಸಾಧ್ಯತೆ ಇದೆ. ರೇಷ್ಮಾ ಸಾಮಾಜಿಕ ಜಾಲತಾಣ ಬಂದ ನಂತರ ಸೆಲೆಬ್ರಿಟಿ ಅನ್ನುವ ಪರಿಕಲ್ಪನೆಯೇ ಬದಲಾಗಿ ಹೋಗಿದೆ. ಹಾಗೆ ಬದಲಾದ ಪರಿಕಲ್ಪನೆಯಲ್ಲಿ ಹೆಸರು ಗಳಿಸಿರುವ ಹಲವರಲ್ಲಿ ರೇಷ್ಮಾ ಆಂಟಿ ಕೂಡ ಒಬ್ರು. ಇವರು ತಮ್ಮ ವಿಚಿತ್ರ ಕಂಟೆಂಟ್ಗಳಿಂದ ಹೆಸರಾದ್ರೂ ಇತ್ತೀಚೆಗೆ ಟ್ರೋಲ್ಗಳಲ್ಲಿಯೇ ಹೆಚ್ಚು ಕಾಣಿಸಿಕೊಳ್ತಿದ್ದಾರೆ. ಸುಕೃತಾ ನಾಗ್ ಸುಕೃತಾ ಹಲವಾರು ಧಾರಾವಾಹಿಗಳಲ್ಲಿ ನಟಿಸಿ ಹೆಸರು ಮಾಡಿದ ಮುದ್ದು ಮುಖದ ನಟಿಯಾಗಿದ್ದಾರೆ. ಇವರನ್ನ ಕಳೆದ ಬಾರಿಯೇ ಬಿಗ್ ಬಾಸ್ಗೆ ಕರೆಸುವ ಪ್ರಯತ್ನಗಳಾಗಿತ್ತಾದ್ರೂ ಅವರ ಸಮಯ ಹೊಂದಿಕೆಯಾಗದೆ ಬಂದಿರಲಿಲ್ಲ. ಈ ಬಾರಿ ಸುಕೃತಾ ಬರ್ತಾರೆ ಅನ್ನೋ ಮಾತು ಹರಿದಾಡ್ತಿದೆ. ನಟಿ ಶರಣ್ಯ ಶೆಟ್ಟಿ ಗೋಲ್ಡನ್ ಸ್ಟಾರ್ ಗಣೇಶ್ ಅಭಿನಯದ ಕೃಷ್ಣಂ ಪ್ರಣಯ ಸಖಿ ಸಿನಿಮಾ ಮೂಲಕ ಕನ್ನಡ ಸಿನಿ ರಸಿಕರ ಮನಗೆದಿರುವ ಚಲುವೆ ಶರಣ್ಯ ಶೆಟ್ಟಿ ಅವರು ಇತ್ತೀಚೆಗೆ ಸಿನಿ ರಂಗದಲ್ಲಿ ಸಾಕಷ್ಟು ಹೆಸರು ಮಾಡಿದ್ದು, ಈ ಬಾರಿ ಬಿಗ್ ಬಾಸ್ಗೆ ಇವರು ಬರುವ ನಿರೀಕ್ಷೆ ಇದೆ.
ಕಾವ್ಯ ಶಾ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಈ ವರ್ಷ ಧೂಳೆಬ್ಬಿಸಿರುವ ಕಾಂಟೆಂಟ್ ಕ್ರಿಯೇಟರ್ಗಳಲ್ಲಿ ಕಾವ್ಯ ಶಾ ಕೂಡ ಒಬ್ರು. ಈ ಹಿಂದೆ ಸಾಕಷ್ಟು ಸಿನಿಮಾಗಳಲ್ಲಿ ನಟಿಸಿದ್ರು ಜನ ಅವರನ್ನ ಈಗ ಬೇರೆಯದೇ ರೀತಿಯಲ್ಲಿ ಇಷ್ಟಪಡ್ತಿದ್ದಾರೆ. ಪ್ರತಿದಿನ ಅವರ ವಿಡಿಯೋಗಳನ್ನ ಲಕ್ಷಾಂತರ ಜನ ನೋಡ್ತಾರೆ. ಈ ಬಾರಿ ಬಿಗ್ ಬಾಸ್ ಸೀಸನ್ಗೆ ಇವರು ಕೂಡ ಬರ್ತಾರೆ ಅನ್ನೋ ಮಾತಿದೆ. ಅಂಕಿತಾ ಅಮರ್. ಇತ್ತೀಚೆಗೆ ತನ್ನ ಮೃದು ಸ್ವಭಾವದ ಮಾತು ಹಾಗೂ ವಿಭಿನ್ನ ಮ್ಯಾನರಿಸಂನಿಂದ ಹೆಸರು ಮಾಡಿರುವ ಅಂಕಿತಾ ಅಮರ್ ಅವರು ಈ ಬಾರಿ ಬಿಗ್ ಬಾಸ್ಗೆ ಬರ್ತಿದ್ದಾರೆ ಎನ್ನಲಾಗ್ತಿದೆ. ಅಂದಹಾಗೆ ಅಂಕಿತಾ ಚೆನ್ನಾಗಿ ಮಾತನಾಡೋದರ ಜೊತೆಗೆ ಚೆನ್ನಾಗಿ ಹಾಡ್ತಾರೆ ಕೂಡ. ಅವರು ಬಿಗ್ ಬಾಸ್ಗೆ ಹೇಳಿ ಮಾಡಿಸಿದ ಕಂಟೆಸ್ಟೆಂಟ್ ಕೂಡ ಹೌದು. ಪೂಜಾ ಲೋಕೇಶ್. ಈಗಾಗಲೇ ಲೋಕೇಶ್ ಕುಟುಂಬದಿಂದ ಸೃಜನ್ ಲೋಕೇಶ್ ಬಿಗ್ ಬಾಸ್ಗೆ ಬಂದು ಅಲ್ಲಿಂದ ತಮ್ಮ ಬದುಕನ್ನೇ ಬದಲಾಯಿಸಿಕೊಂಡಿದ್ದಾರೆ. ಇನ್ನು ಈ ಬಾರಿ ಸೃಜನ್ ಅವರ ಸಹೋದರಿ ಪೂಜಾ ಲೋಕೇಶ್ ಬರ್ತಾರೆ ಅನ್ನೋ ಮಾತಿದೆ. ಪೂಜಾ ಅವರು ಸಾಕಷ್ಟು ಧಾರಾವಾಹಿಗಳಲ್ಲಿ ಕಾಣಿಸಿಕೊಳ್ತಿದ್ದಾರೆ. ಜೊತೆಗೆ ಅವರು ಹಿಂದೆ ಸಿನಿಮಾಗಳಲ್ಲಿ ಕೂಡ ನಟಿಸಿದ್ರು. ದಿವ್ಯಾ ವಸಂತ. ಇತ್ತೀಚೆಗೆ ಬಿಗ್ ಬಾಸ್ ಮನೆಯಲ್ಲಿ ಕಾಂಟ್ರವರ್ಸಿ ಪ್ರಿಯರಿಗೆ ಹೆಚ್ಚಿನ ಆದ್ಯತೆ ಇದೆ. ಅದರಲ್ಲಿ ಬಹುತೇಕರು ಬಿಗ್ ಬಾಸ್ ಮನೆಗೆ ಬಂದ ನಂತರ ತಮ್ಮ ನಿಜವಾದ ವ್ಯಕ್ತಿತ್ವವನ್ನ ಕಂಡುಕೊಂಡಿದ್ದಾರೆ. ಹೊರಗೆ ಕಾಂಟ್ರವರ್ಸಿ ಇದ್ರೂ ಬಿಗ್ ಬಾಸ್ ಮನೆಗೆ ಬಂದ ನಂತರ ಜನರಿಗೆ ಇಷ್ಟವಾಗಿದ್ದಾರೆ. ಈ ಬಾರಿ ಇಡೀ ವರ್ಷ ಒಂದಿಲ್ಲೊಂದು ಕಾಂಟ್ರವರ್ಸಿಯಲ್ಲಿ ಸಿಲುಕಿರುವ ನಿರೂಪಕಿ ದಿವ್ಯಾ ವಸಂತ ಕೂಡ ಈ ಬಾರಿ ಬಿಗ್ ಬಾಸ್ಗೆ ಬರುವ ಎಲ್ಲಾ ಸಾಧ್ಯತೆಗಳು ಇವೆ. ಈ ಹಿಂದಿನ ಸೀಸನ್ಗಳನ್ನ ನೋಡಿದಾಗ ಇವರು ಬರೋದು ಬಹುತೇಕ ಖಚಿತ ಎನ್ನಲಾಗ್ತದೆ. ವರುಣ್ ಆರಾಧ್ಯ. ಕಳೆದ ಬಿಗ್ ಬಾಸ್ ಸೀಸನ್ ಸಮಯದಲ್ಲಿ ವರುಣ್ ಆರಾಧ್ಯ ಹಾಗೂ ವರ್ಷಾ ಕಾವೇರಿ ತಮ್ಮ ಪ್ರೀತಿಯನ್ನ ಮುರಿದುಕೊಂಡಿದ್ರು. ಅದುವರೆಗೂ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಹೆಸರು ಮಾಡಿದ ಈ ಜೋಡಿ ಬ್ರೇಕಪ್ ಸುದ್ದಿ ಕೂಡ ಸಾಕಷ್ಟು ಸದ್ದು ಮಾಡಿತ್ತು. ಇಡೀ ವರ್ಷ ವರುಣ್ ಹಾಗೂ ವರ್ಷ ಬೇರೆ ಬೇರೆಯಾಗಿಯೇ ಕಾಂಟೆಂಟ್ ಮಾಡಿದ್ದಾರೆ. ಆದ್ರೂ ಇವರಿಬ್ಬರ ಜನಪ್ರಿಯತೆ ಏನು ಕಡಿಮೆ ಆಗ್ಲಿಲ್ಲ. ಹೀಗಾಗಿ ಈ ಬಾರಿ ವರುಣ್ ಅಥವಾ ವರ್ಷ ಅವರನ್ನ ಬಿಗ್ ಬಾಸ್ಗೆ ಕರೆಸುವ ಸಾಧ್ಯತೆ ಇದೆ. ಇತ್ತೀಚೆಗೆ ವರುಣ್ ಧಾರಾವಾಹಿಯೊಂದರಲ್ಲಿ ಕಾಣಿಸಿಕೊಂಡಿದ್ರಿಂದ ವರುಣ್ ಅವರೇ ಬರುವ ಸಾಧ್ಯತೆ ಹೆಚ್ಚಿದೆ ಅಂತಾರೆ ಬಿಗ್ ಬಾಸ್ ಪ್ರೇಕ್ಷಕರು. ಇವರೆಲ್ಲರ ಹೊರತಾಗಿ ಈ ಬಾರಿ ಸೀಸನ್ನಲ್ಲಿ ಯಾರ್ಯಾರನ್ನ ನೀವು ಬಿಗ್ ಬಾಸ್ ಮನೆಯಲ್ಲಿ ನೋಡಲು ಇಚ್ಛಿಸುವಿರೋ ಅವರ ಹೆಸರನ್ನ ಕಮೆಂಟ್ ಮಾಡಿ ತಿಳಿಸಿ.